ಎಲ್ರಿಗೂ ನಮಸ್ಕಾರ. ಬಾಯಲ್ಲಿಟ್ಟರೆ ಕರಗುವಂತಹ besan laddu ನ ಬೇಕರಿ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಆರು ಕಪ್ನಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲು ತಣ್ಣಗಿದ್ರೆ ತುಂಬ ಒಳ್ಳೆಯದು. ರೂಮ್ ಟೆಂಪ್ರೇಚರಲ್ಲಿ ಇದ್ರೂ ಪರವಾಗಿಲ್ಲ. ಚೆನ್ನಾಗಿ ಈ ಥರ ಕೈಯಲ್ಲಿ ಕಲಕಬೇಕು. ಎಲ್ಲದಕ್ಕೂ ಮಿಕ್ಸ್ ಆಗಬೇಕು ಅದು ಹಿಟ್ಟಿಗೆ. ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆದಾಗ ಮಾತ್ರ ಲಡ್ಡು ಸ್ಮೂತಾಗಿ ಸಾಫ್ಟಾಗಿ ನಂತರ ಬರುತ್ತೆ. ನಂತರ ಅದರಲ್ಲಿ ಗಂಟು ಗಂಟಾಗಿರುತ್ತಲ್ಲ, ಚೆನ್ನಾಗಿ ಈ ಥರ ಜರಡೀಲಿ ಜರಡಿ ಹಿಡ್ಕೋಬೇಕು ಹಿಟ್ಟನ್ನು. ಜರಡಿ ಹಿಡ್ಕೊಂಡ್ರೆ ಮುಂದೆ ಲಡ್ಡುನಲ್ಲಿ ಗಂಟು ಗಂಟು ಏನೂ ಸಿಗಲ್ಲ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಂತರ ಒಂದು ಬಾಣಲಿನ ಒಲೆ ಮೇಲಿಟ್ಟು ಅದಕ್ಕೆ ಎರಡು ಕಪ್ನಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಆರು ಕಪ್ ಕಡಲೆ ಹಿಟ್ಟು, ಎರಡು ಕಪ್ ತುಪ್ಪ, ಮೂರು ಕಪ್ ಸಕ್ಕರೆ, ಇಷ್ಟೇ ಬೇಕಾಗಿರೋದು ಇದಕ್ಕೆ. ನಂತರ ತುಪ್ಪ ಬಿಸಿ ಆಗ್ತಿದ್ದ ಹಾಗೆ ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಗಚಬೇಕು. ನಿಧಾನ ಕಡಲೆ ಹಿಟ್ಟು ಮತ್ತು ತುಪ್ಪ ಮಿಕ್ಸ್ ಆಗ್ತಿದ್ದಾಗೆ ಅದು ಲೈಟಾಗಿ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ, ಅಂದರೆ ತೆಳ್ಳಗಾಗುತ್ತೆ. ಹಾಗಾಗೋ ತನಕ ಚೆನ್ನಾಗಿ ಮಗ್ಚಾಕ್ತಾ ಇರಬೇಕು. ಎಷ್ಟು ಸಣ್ಣ ಉರಿಯಲ್ಲೇ ಮಾಡಬೇಕು, ಉರಿನ ಜೋರಾಗಿ ಇಡೋ ಹಾಗಿಲ್ಲ. ಮತ್ತು ಕೈ ಬಿಡ್ದೇ ಹೀಗೆ ಕದಡ್ತಾ ಇರಬೇಕು. ಕೈ ಬಿಟ್ಟರೆ ಸೀದೋಗೋ ಚಾನ್ಸ್ ಇರುತ್ತೆ, ಹಾಗಾಗಿ ಕೈ ಬಿಡದೆ ಮಗ್ಚ್ತಾ ಇರಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಲೈಟಾಗಿ ನೊರೆ ಬಿಟ್ಕೊಳ್ತಾ ಇದೆ.
ಹುಳಿ ಬಂದಿರೋ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಮಾರನೇ ದಿವಸ ಹೇಗಿರುತ್ತೆ ನೋಡಿ, ಆ ಥರ ಕನ್ಸಿಸ್ಟೆನ್ಸಿಗೆ ನಿಧಾನವಾಗಿ ತಿರುಗುತ್ತೆ. ಆನಂತರ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರನ್ನು ಚಿಮ್ಸ್ಕೋಬೇಕಾಗತ್ತೆ. ಆದರೆ ಒಂದೇ ಬ್ಯಾಚ್ನಲ್ಲಿ ಹಾಕೋ ಹಾಗಿಲ್ಲ, ಎರಡು ಮೂರು ಬ್ಯಾಚಲ್ಲಿ ಸೇರಿಸ್ಕೋಬೇಕು. ನಾನು ಮೂರು ಬ್ಯಾಚಲ್ಲಿ ಒಂದೊಂದು ಟೇಬಲ್ ಸ್ಪೂನ್ ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಕೈ ಬಿಡದೇ ಮಗುಚ್ತಾ ಇರಬೇಕು. ಈ ಪ್ರೊಸೆಸ್ಸು ಒಂದು ಐದರಿಂದ ಆರು ನಿಮಿಷ ತಗೊಳುತ್ತೆ, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಇದು. ಈ ಥರ ಚೆನ್ನಾಗಿ ಬೇಯ್ತಿದ್ದ ಹಾಗೆ ಇನ್ನೊಂದು ಬ್ಯಾಚ್ ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು, ಲಡ್ಡು ಟೇಸ್ಟ್ ಹಾಳಾಗುತ್ತೆ. ಲೈಟಾಗಿ ಚೇಂಜ್ ಆಗುತ್ತೆ. ಆಮೇಲೆ ಗ್ಯಾಸ್ ಆಫ್ ಮಾಡಿ ಅದನ್ನು ಅಗಲ ಇರೋ ತಟ್ಟೆಗೆ ಟ್ರಾನ್ಸ್ಫರ್ ಮಾಡಬೇಕು. ಬಾಣಲೆನಲ್ಲೇ ಬಿಡೋ ಹಾಗಿಲ್ಲ, ಯಾಕಂದರೆ ಕೆಂಪಗಾಗ್ಬಿಡುತ್ತೆ. ತಟ್ಟೆಗೆ ಹಾಕಿ ಕೈಯಿಂದ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೀಟ್ ಮಾಡಬೇಕು. ಈ ಥರ ಕಾಣಿಸುತ್ತೆ. ಈ ಹದಕ್ಕೆ ಬಂದರೆ ಅದು ಕರೆಕ್ಟಾಗಿದೆ ಅಂತ ಅರ್ಥ. ನಂತರ ಒಂದು ಮಿಕ್ಸಿ ಜಾರನ್ನ ತಗೋಬೇಕು. ಆರು ಕಪ್ ಕಡಲೆ ಹಿಟ್ಟಿಗೆ ಮೂರು ಕಪ್ನಷ್ಟು ಸಕ್ಕರೆ ಕರೆಕ್ಟಾಗುತ್ತೆ. ಮೂರು ಕಪ್ ಸಕ್ಕರೆನ ಹಾಕಿ ಫ್ಲೇವರ್ಗಂತ ಏಳರಿಂದ ಎಂಟು ಏಲಕ್ಕಿನ ಸೇರಿಸ್ತಾ ಇದ್ದೀನಿ.
ನುಣ್ಣಗೆ
ಪೌಡ್ರ್ ಮಾಡ್ಕೋಬೇಕು. ನಂತರ ನಾವು ಮಾಡಿಟ್ಟಿರೋ ಕಡಲೆ ಹಿಟ್ಟಿನ ಮಿಶ್ರಣಕ್ಕೆ ಸೇರಿಸ್ಬೇಕು. ನಾವು ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು, ಅದು ತಣ್ಣಗಾಗಿದೆಯಾ ಅಥವಾ ಬಿಸಿಯಾಗೇ ಇದೆಯಾ ಅಂತ. ಬಿಸಿಯಾಗಿದ್ದರೆ ಸೇರಿಸ್ಬಾರ್ದು, ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಆ ಟೈಮಲ್ಲಿ ಸೇರಿಸ್ಬೇಕು. ಜಾಸ್ತಿ ಬಿಸಿ ಇದ್ದಾಗ ಸೇರಿಸಿದ್ರೆ ಅದು ನೀರು ಬಿಟ್ಕೊಳ್ಳುತ್ತೆ ಸಕ್ಕರೆ, ಆವಾಗ ನಮ್ಮ ಲಡ್ಡು ಚೆನ್ನಾಗಿ ಬರಲ್ಲ.
ನಂತರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಮಾಡಿರೋ ವಿಧಾನನ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಲಡ್ಡು. ಯಾರಾದರೂ ನೆಂಟರು ಬಂದರೆ ಇನ್ಸ್ಟಂಟಾಗಿ ಮನೆಯಲ್ಲೇ ಈ ಥರ ಲಡ್ಡುನ ಮಾಡ್ಕೋಬೋದು, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಥರ ಕಲಿಸ್ಬಿಟ್ಟು ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಲಡ್ಡುನ ಮಾಡ್ಕೋಬೋದು. ನಮಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಈ ಥರ ಮೇಲ್ಗಡೆ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ನಾನು ಮಾಡಿರೋ ಪ್ರಮಾಣದಲ್ಲಿ ನಲವತ್ತರಿಂದ ನಲವತ್ತೈದು ಲಡ್ಡು ಆಗುತ್ತೆ. ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. Thank you.